ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಅದ್ದೂರಿಯಾಗಿ ಆರಂಭವಾಗಿದ್ದು, ಆರಂಭವಾದ ಮೂರನೇ ದಿನದಲ್ಲಿ ಜಗಳ ಕೂಡ ಶುರುವಾಗಿದೆ. ಸ್ವರ್ಗ ನರಕದ ಜನರ ಮಧ್ಯೆ ಕಿಚ್ಚು ಕೂಡ ಹೆಚ್ಚಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನು ಏನೇನ್ ಆಗ್ಬಹುದು ಎನ್ನುವ ಮಾತು ಕೂಡ ಕೇಳ್ಬರ್ತಿದೆ. ಸದ್ದು ಮಾಡುತ್ತಿರುವ ಸ್ಪರ್ಧಿಗಳಲ್ಲಿ ಶಿಶಿರ್ ಶಾಸ್ತ್ರಿಯು ಕೂಡ ಒಬ್ರು. ಶಿಶಿರ್ ಶಾಸ್ತ್ರಿ ಮೊದಲ ದಿನವೇ ಯಮುನಾ ಸನ್ನಿಧಿ ಜೊತೆ ಗೌತಮಿ ನರ್ಕದ ಜನರ ಜೊತೆ ಮಾತನಾಡುವ ವಿಷಯವಾಗಿ ಜಗಳ ನಡೆದಿತ್ತು. ಶಿಶಿರ್ ಬಗ್ಗೆ ಕನ್ನಡ ಕಿರುತೆರೆ ವೀಕ್ಷಕರಿಗೆ ಹೊಸದಾಗಿ ಹೇಳುವ ಅಗತ್ಯವಿಲ್ಲ. ಯಾಕಂದ್ರೆ ಶಿಶಿರ್ ಹಲವಾರು ವರ್ಷಗಳಿಂದ ಕನ್ನಡ ಸೀರಿಯಲ್ಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಇದೀಗ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದು, ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ವೇಳೆ ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಜೊತೆ ಮಾತನಾಡಿದ ಶಿಶಿರ್, ಬಿಗ್ ಬಾಸ್ಗೆ ಬರ್ಬೇಕನ್ನುವುದು ತುಂಬಾ ವರ್ಷದ ಕನಸು, ಈಗ ಅದು ನನಸಾಗಿದೆ. ಕಳೆದ ಹದಿಮೂರು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿದ್ದೇನೆ. ಆ ಹದಿಮೂರು ವರ್ಷಗಳ ಪ್ರತಿಫಲವೇ ಈಗ ಬಿಗ್ ಬಾಸ್ ವೇದಿಕೆ ಸಿಕ್ಕಿದೆ. ಹೀಗೇಳುತ್ತಾ ಈ ಸೀಸನ್ ಗೆಲ್ಲುವ ಹಠದೊಂದಿಗೆ ನಟ ಬಿಗ್ ಬಾಸ್ಗೆ ಕಾಲಿಟ್ಟಿದ್ದಾರೆ. ಇನ್ನ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡುತ್ತಾ ಶಿಶಿರ್ ತನಗಿನ್ನ ಮದುವೆ ಆಗಿಲ್ಲ ಎಂದು ಹೇಳಿದರು. ಈಗ ನನಗೆ ಮೂವತ್ಮೂರು ವರ್ಷ, ಬಿಗ್ ಬಾಸ್ ಮನೆಗೆ ಹೋಗಿ ಏನಾದರೂ ಸಾಧಿಸೋಣ ಅಂತ ಬಂದಿದ್ದೀನಿ ಎಂದು ಶಿಶಿರ್ ಹೇಳಿದ್ರು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ದೊರಕಿರುವ ಮಾಹಿತಿಯ ಪ್ರಕಾರ ಶಿಶಿರ್ ಶಾಸ್ತ್ರಿ ಅವರಿಗೆ ಈಗಾಗಲೇ ಮದುವೆ ಆಗಿದೆ. ನಿಜಕ್ಕೂ ಶಿಶಿರ್ ಶಾಸ್ತ್ರಿ ಅವರಿಗೆ ಮದುವೆ ಅಷ್ಟಕ್ಕೂ ಶಿಶಿರ್ ಅವರು ಯಾರನ್ನ ಮದುವೆ ಆಗಿದ್ರು, ಯಾಕೆ ಡಿವೋರ್ಸ್ ಮಾಡ್ಕೊಂಡಿದ್ರು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಕುಲವಧು ಖ್ಯಾತಿಯ ಶಿಶಿರ್ ಅವರು ಐದು ವರ್ಷಗಳ ಹಿಂದೆ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ಖ್ಯಾತಿಯ ಕೋಳಿ ರಮ್ಯಾ ಅವರನ್ನ ಪರಸ್ಪರ ಪ್ರೀತಿಸಿ ತಮ್ಮ ಕುಟುಂಬದೊಂದಿಗೆ ಅದ್ಧೂರಿಯಾಗಿ ಮದುವೆಯಾಗಿದ್ರು. ಆದರೆ ಮದುವೆಯಾಗಿ ಒಂದು ವರ್ಷದೊಳಗೆ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿ ದೂರವಾಗಿ, ಇದಕ್ಕೆ ಕಾರಣ ಇವರಿಬ್ಬರ ನಡುವೆ ಅಷ್ಟೊಂದಾಗಿ ಅಂಡರ್ಸ್ಟ್ಯಾಂಡಿಂಗ್ ಇರ್ಲಿಲ್ವಂತೆ. ಮದುವೆಗಿಂತ ಮುಂಚೆ ಇದ್ದ ಪ್ರೀತಿ ನಂಬಿಕೆ ಮದುವೆಯಾದ ಬಳಿಕ ಎಲ್ಲವನ್ನ ಕಳೆದುಕೊಂಡಿದ್ದಾರೆ. ಚಿಕ್ಕ ಪುಟ್ಟ ವಿಚಾರಕ್ಕೂ ಜಗಳ ಆಗುತ್ತಿದ್ದ ಕಾರಣ ಶಿಶಿರ್ ಹಾಗೂ ಕೋಳಿ ರಮ್ಯಾ ಅವರು ಈ ಹಿಂದೆಯೇ ಡಿವೋರ್ಸ್ ಅನ್ನ ಪಡೆದುಕೊಂಡಿದ್ರು. ಡಿವೋರ್ಸ್ ಆದ ಬಳಿಕ ಇಬ್ಬರು ಕೂಡ ದೂರ ಆದ ನಂತರ ಸೀರಿಯಲ್ ರಿಯಾಲಿಟಿ ಶೋ ಮಾಡುವುದರ ಮೂಲಕ ಇಬ್ಬರು ಕೂಡ ತಮ್ಮ ಲೈಫ್ನಲ್ಲಿ ಬ್ಯುಸಿಯಾಗಿದ್ರು. ಹೌದು, ಕೋಳಿ ರಮ್ಯಾ ಕೂಡ ಕಿರುತೆರೆ ನಟಿ. ಇವರು ಮಿಥುನ ರಾಶಿ ಸೇರಿ ಹಲವಾರು ಕನ್ನಡ, ತೆಲುಗು ಹಾಗೂ ತಮಿಳ್ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಈಗಾಗಲೇ ಜೀವನದಲ್ಲಿ ಮುಂದೆ ಬಂದಿರುವ ಕೋಳಿ ರಮ್ಯಾ ಡ್ಯಾನ್ಸ್ ಮಾಸ್ಟರ್ ವರದ ಜೊತೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇದ್ದಾರೆ. ಆದರೆ ಶಿಶಿರ್ ಮಾತ್ರ ಇನ್ನೂ ಸಿಂಗಲ್ ಆಗಿಯೇ ಉಳಿದಿದ್ದಾರೆ. ಈಗಾಗಲೇ ಕನ್ನಡ ಕಿರುತೆರೆಯ ಅದ್ಭುತ ನಟ ಎಂದು ಗುರುತಿಸಿಕೊಂಡಿರುವ ಶಿಶಿರ್ ಶಾಸ್ತ್ರಿ ಮೇಲೆ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ನಂಬಿಕೆ ಇದೆ. ಬಿಗ್ ಬಾಸ್ನಲ್ಲಿ ಅದ್ಭುತವಾಗಿ ಆಡುವ ಮೂಲಕ ಗೆದ್ದು ಬರ್ತಾರೆ ಎನ್ನುವ ನಂಬಿಕೆ ಇದೆ. ಮುಂದೆ ಇವರ ಆಟ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹೀಗೆ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರತಿ ಕಂಟೆಸ್ಟೆಂಟ್ಸ್ಗಳ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.